ಆಲೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ರಾತ್ರಿ ಪಾಳಿಯದ ವೈದ್ಯರ ನಿರ್ಲಕ್ಷ್ಯದಿಂದ ತಾಲೂಕಿನ ಪ್ರಕೃತಿ ನಗರದ ನಿವಾಸಿ ಗುಲಾಂ ಮಹಮ್ಮದ್ ಶರೀಫ್ ಅವರ ಪುತ್ರ ನವೀದ್ ಅಹಮದ್ ಶರೀಫ್ ಅಂತಕ್ಕಂಥವ್ರು 48 ವರ್ಷ ಎಂಬ ವ್ಯಕ್ತಿ ತಡರಾತ್ರಿ ಹೃದಯಾಘಾತದಿಂದ ಮೃತಪಟ್ಟ ಘಟನೆ ಆಲೂರು ಪಟ್ಟಣದಲ್ಲಿ ನಡೆದಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕೂಡ ಕಾರಣವಾಗಿದೆ. ಏನಾಯಿತು ಘಟನೆ ಅಂತ ನೋಡ್ತಾ ಹೋದ್ರೆ, ಮಂಗಳವಾರ ತಡರಾತ್ರಿ ಸರಿಸುಮಾರು 12 ಗಂಟೆ ಸಮಯದಲ್ಲಿ ಎದೆನೋವು ಕಾಣಿಸಿಕೊಂಡ ತಕ್ಷಣ ನವೀದ್ ಅಹಮದ್ ಶರೀಫ್ ಅವರನ್ನ ತನ್ನ ಕುಟುಂಬಸ್ಥರು ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಕರ್ಕೊಂಡ್ಬಂದಿದ್ದಾರೆ. ಆದ್ರೆ ಆಸ್ಪತ್ರೆಯ ಗೇಟು ಹಾಗೂ ಮುಂಭಾಗಲನ್ನ ಬೀಗ ಹಾಕಿದನ್ನು ನೋಡಿ ಬಾಗಿಲನ್ನ ತಟ್ಟಿ ಕೂಗಿದ್ದಾರೆ. ಆದ್ರೆ ಯಾವುದೇ ಸಿಬ್ಬಂದಿಗಳು ಬಾಗಿಲನ್ನ ತೆಗೆದ ಇದ್ದ ಕಾರಣ ಪುನಃ ಮನೆಗೆ ಬಂದು ಅಲ್ಲಿಂದ ಚಿಕಿತ್ಸೆಗೆ ಅಂತ ಹೇಳಿ ಸಿದ್ಧತೆ ಮಾಡಿಕೊಂಡು ಹಾಸನ ಕರ್ಕೊಬರಕ್ ಹೊರಟಿದ್ದಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಆ ವ್ಯಕ್ತಿ ಪ್ರಾಣವನ್ನ ಬಿಟ್ಬಿಟ್ಟಿದ್ದಾರೆ. ಆದ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ಚಿಕಿತ್ಸೆ ದೊರೆಯದೆ ಕೆಲವೇ ಕ್ಷಣಗಳಲ್ಲಿ ಅವರು ಅಸುನೀಗಿದ್ದಾರೆ ಅಂತ ಕುಟುಂಬಸ್ಥರು ಆರೋಪಿಸಿದ್ದಾರೆ. ನಂತರ ವಿಷಯ ತಿಳಿದ DHO doctor Anil ಹಾಗೂ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಕಿಶೋರ್ ಕುಮಾರ್ ಅವರು, ತಾಲೂಕು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಫಾತಿಮಾ ಅವರೆಲ್ಲರೂ ಕೂಡ ಪ್ರತಿಭಟನಾ ನಿರತರಿದ್ದ ಜಾಗಕ್ಕೆ ಬಂದಿದ್ದಾರೆ, ಸಾಂತ್ವನ ಹೇಳಿದ್ದಾರೆ, ಪರಿಸ್ಥಿತಿಯನ್ನ ಶಮನಗೊಳಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನು ಈ ವೇಳೆಗೆ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಅವರು ಕೂಡ ಸೂಕ್ತ ಬಿಗಿ ಕ್ರಮವನ್ನ ಕೈಗೊಂಡಿದ್ರಂತೆ. ಏನ್ ಬಂತು ಪ್ರಯೋಜನ? ನೀವೊಂದು ಆಸ್ಪತ್ರೆ ಮಾಡಿ ಕನಿಷ್ಠ ಅಲ್ಲೊಬ್ಬ ಒಬ್ಬನೇ ಒಬ್ಬ ನಿಮಗೆ ಅಲ್ಲಿ ಡಾಕ್ಟರ್ ಇಲ್ಲ ಅನ್ನೋದಾದ್ರೆ ಕನಿಷ್ಠ ಒಂದು ಫಸ್ಟ್ ಏಡ್ ಮಾಡೋಕ್ಕೂ ಯಾರು ಇಲ್ಲ ಅಂತ ಅಂದ್ರೆ ಹೆಂಗ್ರಿ? ಆಸ್ಪತ್ರೆಗಳು ಯಾಕ್ರಿ ಇಟ್ಕೊಬೇಕು? ಇನ್ನು ಆಲೂರು ಸಕಲೇಶ್ಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿಮೆಂಟ್ ಮಂಜು ಅವರು ಕೂಡ ಮೃತರ ಮನೆಗೆ ಭೇಟಿ ನೀಡಿ ಸಾಂತ್ವನವನ್ನ ಹೇಳಿದ್ದಾರಂತೆ.
ಸರ್ ಹೇಳಿ, ಇವತ್ತೊಂದು ಸಾವಾಗಿದೆ.
ಆಲೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ರಾತ್ರಿ ಎದೆನೋವು ಅಂತಕ್ಕಂಥ ಬಂದಂಥ ವ್ಯಕ್ತಿಗೆ ಆ ಸಂದರ್ಭದಲ್ಲಿ ಹಾಸ್ಪಿಟಲ್ ಯಾರು ಇತ್ತಿಲ್ಲ ಅಂತಕ್ಕಂಥ ವಿಚಾರವಾಗಿ ಇವತ್ತು ಡೆತ್ ಆಗಿರ್ತಕ್ಕಂಥ ನನ್ನ ಗಮನಕ್ಕೆ ಬಂದಿದೆ. ನನಗೆ ಗೊತ್ತಾದ ತಕ್ಷಣ ಆಸ್ಪತ್ರೆಗೂ ಕೂಡ ಭೇಟಿ ಕೊಟ್ಟಿದ್ದೆ. ನಾನು DHO ಕೂಡ ಮತ್ತು ಮೇಲಧಿಕಾರಿಗಳಿಗೂ ಕೂಡ ನಾನು ಮಾತಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಆಗಬಾರ್ದು. ಯಾಕೆಂದರೆ ಚಿಕಿತ್ಸೆಗೆ ಅಂತಕ್ಕಂಥ ಬಂದಂಥ ಸಂದರ್ಭದಲ್ಲಿ ಯಾವುದೇ ಆಸ್ಪತ್ರೆಯಲ್ಲಿ ಕೂಡ ಸ್ಪಂದಿಸಬೇಕಾದಂಥ ಅವಶ್ಯಕತೆ, ಜವಾಬ್ದಾರಿ ಎಲ್ಲ ಅಧಿಕಾರಿಗಳಿಗೂ ಇರುತ್ತೆ. ಆಸ್ಪತ್ರೆ ಅಂದರೆ ಒಂದು ರೀತಿ ಜೀವ ಉಳಿಸ್ತಕ್ಕಂಥ ಜಾಗ, ಒಂದು ರೀತಿ ದೇವ್ರ ರೀತಿಯಲ್ಲಿ ನೋಡ್ತಾರೆ ನಮ್ಮ ಜನಗಳೆಲ್ಲ. ನಿನ್ನೆ ಆಗಿರ್ತಕ್ಕಂಥ ವಿಚಾರಕ್ಕೆ ನಾನು ಕೂಡ ವಿಷಾದ ವ್ಯಕ್ತಪಡಿಸ್ತೀನಿ. ಆದರೆ ಆಗಿರ್ತಕ್ಕಂಥ ಮತ್ತೆ ವಾಪಸ್ ತರೋಕ್ಕಾಗಲ್ಲ. ಆದರೆ ಇನ್ನು ಮುಂದೆ ಯಾರಿಗೂ ಕೂಡ ಈ ರೀತಿ ಆಗಬಾರ್ದು ಅಂತಕ್ಕಂಥದ್ದು ಎಲ್ಲರೂ ಕೂಡ ಒತ್ತಾಯ ಇದೆ. ನಾನು ಅವ್ರ ಕುಟುಂಬಕ್ಕೆ ಆ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಆ ದುಃಖವನ್ನು ತಡ್ಕೊಳ್ತಕ್ಕಂಥ ಶಕ್ತಿನ ಅವ್ರ ಕುಟುಂಬಕ್ಕೆ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ನಾನು ಕೂಡ ನಿರಂತರವಾಗಿ ತಾಲೂಕು ಆಸ್ಪತ್ರೆಗೆ ಈ 4 ದಿವಸದಿಂದನೂ ಕೂಡ ನಾನು ತಾಲೂಕು ಆಸ್ಪತ್ರೆಗೆ ಹೋಗಿದ್ದೆ. ಬೆಡ್ಗಳು, ಬಿಸಿ ಕುಡಿಯೋ ನೀರು, ಮಕ್ಕಳಿಗೆ ಹುಡ್ತಕ್ಕಂಥ ಮಕ್ಕಳಿಗೆ.
ಏನಂಗ್ ಗೊತ್ತಾ ಅಣ್ಣ?
ಬರ್ತೀವಾ, 11 ಗಂಟೆ ಜಬರ್ದಸ್ತ್ ನಿಲ್ತೀವಾ? ನೋಡ್ತಾರೆ ಡಾಕ್ಟರ್ಗೆ ಇಲ್ಲಿ ಕೂತಿರಿ ಅಂತ ಚೀಟಿ ಬರ್ತಾರೆ. ಅರ್ಧ ಗಂಟೆ ತಗೋತಾರೆ ಡಾಕ್ಟರ್ ಬರೋ ತನಕ. ಯಾವ ಊರು ಅಂದ್ರೆ ಆಲೂರು ಅಂದ್ರೆ ಹಗಲೊತ್ತು ಬರಕ ಏನಾಗುತ್ತೆ, ಈಚಲ್ಲಿ ಬರ್ಬೇಕಾ ಅಂತಾರಲ್ಲ, ಇದು ಯಾವ ಮಾತು?
ಅದೆಲ್ಲ ಕೇಳೋರು ಮೇಡ.
ಈ ಮಾತು.
ಅವ್ನಿಗೆ ಮಾತಾಡ್ಸೋ, ಆಸ್ಪತ್ರೆಗೆ ಹೋದ್ರೆ ಗೇಟ್ ಬಿಚ್ಚಿಲ್ಲ ಕಣೋ ಅಂತ.
ಫಸ್ಟ್ ಗೌರ್ಮೆಂಟ್ ಆಸ್ಪತ್ರೆ ಕೀನೆ.
ಇದು ಆಗಿದೆ ಪಾಪ ನಮ್ಗೆ ಅವ್ರ ದುಃಖದಲ್ಲಿ ನಾವು ಪಾಲ್ದಾರ ಆಗಿರ್ತೀವಿ. ನಾವು ಒಬ್ರು ವೈದ್ಯಕೀಯ ಒಂದು ಇದ್ರಲ್ಲಿ ಇದ್ಕೊಂಡು ಒಬ್ಬ ಪ್ರಾಣ ಉಳಿಸೋರು ನಾವು ಯಾವತ್ತೂ ಆ ಥರ ನಾವು ಅದು
ನಾವು ಆ ಭಾವನೆ ಇಟ್ಟಿಲ್ಲ, ಆ ಭಾವನೆ ಇಟ್ಟಿಲ್ಲ. ಯಾರು ಸಾಯ್ಸಕ್ ಆಮೇಲೆ ಒಂದ್ ನಿಮಿಷ.
ಡಾಕ್ಟ್ರು ಮೇಲೆ ಮಾತಾಡ್ಲಿ ಮಾತಾಡ್ಲಿ, ಮೂರ್ತಿ ಮಾತಾಡ್ಲಿ.
ಆಮೇಲೆ ಸರ್, ಆಮೇಲೆ ಇನ್ನೊಂದು ಆಮೇಲೆ ದಯವಿಟ್ಟು ಇವತ್ತಿನ ಈ ಕೂಡಲೇ ಬಾಗಿಲನ್ನ ಯಾವತ್ತೂ ಮುಚ್ಚಿಸ್ಬೇಕು. ಒಂದು ನಿಮಿಷ.
ದಯವಿಟ್ಟು.
ಅಲ್ಲ ಇಲ್ಲ, ಒಂದು ನಿಮಿಷ.
ಇದು ನಿಮ್ಗೆ ನೆನ್ಪಿಟ್ಕೊಂಡು
ಆಮೇಲೆ
ಬಂದು ಗೇಟ್ ತಟ್ಟಿದ್ದಾರೆ. ಸುಮಾರು ಹೊತ್ತು ತಟ್ಟಿ ಹೊತ್ತಿಗೆ ಅವರು ಗೇಟ್ ತೆಗ್ದಿಲ್ಲ.
ಎಷ್ಟು ಗಂಟೆಲಿ?
12 ಗಂಟೆಗೆ, ಹೆಚ್ಚು ಕಮ್ಮಿ 12 ಗಂಟೆ ಮೇಲೆ ಬಂದು ಗೇಟ್ ತಟ್ಟುವ ಹೊತ್ತಿಗೆ ಗೇಟ್ ತೆಗ್ದಿಲ್ಲ ಅವರು. ಇದೆಲ್ಲ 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 ಆಮೇಲೆ ಅವರು ಮನೆಗೆ ಹೋಗಿದ್ದಾರೆ. ಗೇಟ್ ತಟ್ಟಿಲ್ಲ ಅಂತ ಮನೆಗೆ ಹೋಗಿ ಅಲ್ಲಿ ಜಾಸ್ತಿ ಉಸಿರಾಟ ತೊಂದರೆ ಆಗಿ ಬಾತ್ರೂಮಲ್ಲೇ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಹೊಣೆ ಯಾರು? ಇದಕ್ಕೋಸ್ಕರ ನೀವೇ ನ್ಯಾಯ ಕೊಡಿಸ್ಬೇಕು ನಮ್ಗೆ. ಗೊತ್ತಾ? ಇದು ಒಬ್ರಿಗಲ್ಲ, ಇನ್ನು ನೂರಾರು ಜನರಿಗೆ ಇದೇ ತರ ಪ್ರಾಬ್ಲಮ್ ಆಗ್ತಾ ಇದೆ. ಪೇಷಂಟ್ಗಳು ಬಂದ್ರು ಇಲ್ಲಿ ಕಾಯ್ಬೇಕು, ಅರ್ಧ ಗಂಟೆ ಒಂದ್ ಗಂಟೆ ಕಾಯ್ಬೇಕು, ಡಾಕ್ಟರ್ಗೆ ಒಂದ್ ಗಂಟೆ ಕಾಯ್ಬೇಕು.
ಮೇಲೆ ನಮ್ಮ ಆಸ್ಪತ್ರೆ ಇಲ್ಲಿ ಬಂದಂಥ ವೈದ್ಯಾಧಿಕಾರಿಗಳು ನಡ್ಕೊಂಡಂಥ ನಡವಳಿಕೆ ನಾವೆಲ್ಲ ಸೈಡೆಯಿಂದ ಸಮಾಧಾನವಾಗಿದ್ದೀವಿ. ಎಷ್ಟೇ ನೋವಾದರೂ ಇಲ್ಲಿವರೆಗೂ ಆಸ್ಪತ್ರೆ ವಿರುದ್ಧ ಯಾವುದೇ ಹೋರಾಟ ನಡೆದಿರಲಿಲ್ಲ. ಈಗ ಹೋರಾಟ ಅನಿವಾರ್ಯ ಯಾಕಾಗಿದೆ ಅಂದರೆ ನೂರಾರು ಸಾವುಗಳು ಸಂಭವಿಸಿದೆ. ಇವ್ರು ಮಾಡೋ ಈ ಉಪಚಾರ ಸಾಕಷ್ಟು ನಮ್ಮ ತೃಪ್ತಿ ಕೊಡ್ತಾ ಇಲ್ಲ. ಇನ್ನು ನಿನ್ನೆ ರಾತ್ರಿ 12 ಗಂಟೆಗೆ ಒಬ್ಬರಿಗೆ ಎದೆ ನೋವು ಅಂತ ಅಂದ್ಬಿಟ್ಟು ಬಂದರೆ ಅರ್ಧ ಗಂಟೆ ಸಮಯ ಬಾಗಿಲು ತಟ್ಟಿದ್ರು ಬಾಗಿಲನ್ನ ತೆರೀದೇನೆ ಇರಲಿಲ್ಲ. ಆ ಕಾರಣಕ್ಕೆ ಅವ್ರು ಏನು ಮಾಡಿದ್ದಾರೆ, ನನಗೇನೋ ಗ್ಯಾಸ್ಟ್ರಿಕ್ ಇರ್ಬೋದು ಅಂತ ಹೋಗಿ ಮನೆಗೆ ಮಲಗಿದ್ದಾರೆ. ಒಂದು ಗಂಟೆ ನಂತರ ಅವ್ರ ಪ್ರಾಣ ಹೊರಟೋಗಿದೆ. ಇವರು ಬಾಗಿಲು ತೆಗೆದು ತಕ್ಷಣ ಒಂದು ಉಪಚಾರ ಮಾಡಿ ಇವರಿಗೆ ಹಾರ್ಟಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳಿರ್ತಿದ್ರೆ ಅವನು ಯಾವುದೋ ಒಂದು
ರಾತ್ರಿ ಈ ಹಾಸ್ಪಿಟ್ಲ್ನ ಅವ್ಯವಸ್ಥೆಗಾಗಿ ಒಬ್ಬ ರೋಗಿ ನವೀದ್ ಎಂಬಾತ ರಾತ್ರಿ 12 ಗಂಟೆಯಲ್ಲಿ ಈ ಹಾಸ್ಪಿಟ್ಲಿಗೆ ಬಂದಂಥ ಸಂದರ್ಭದಲ್ಲಿ ಡೋರ್ನ ತಟ್ತಾರೆ. ಡೋರ್ ತಟ್ಟಂಥ ಸಂದರ್ಭದಲ್ಲಿ ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಏನು ರಾತ್ರಿ ನೈಟ್ ಡ್ಯೂಟಿ ಮಾಡ್ತಾ ಇರ್ತಾರೆ, ಯಾರು ಡೋರ್ ತೆಗಿಯಲ್ಲ. ಆ ಸಂದರ್ಭದಲ್ಲಿ ಆ ರೋಗಿ ಮನೆಗೆ ಹೋಗಿ ಗ್ಯಾಸ್ಟ್ರಿಕ್ ಆಗಿರ್ಬೋದು ಅನ್ನೋ ಉದ್ದೇಶಕ್ಕೆ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡು ಬೆಳಗ್ಗೆ ಸಾವನ್ನಪ್ಪಿರ್ತಾರೆ. ಇದಕ್ಕೆ ಮೂಲ ಕಾರಣ ಆಲೂರು ತಾಲೂಕು ವೈದ್ಯಾಧಿಕಾರಿಗಳು, ರಾತ್ರಿ ಇದ್ದಂಥ ಸಿಬ್ಬಂದಿ ವರ್ಗದವರು. ಏನಪ್ಪ ಇಲ್ಲಿ ಆಲೂರು ತಾಲೂಕಲ್ಲಿ ಈ